ಆತ ಹೆಸರಾಂತ ಉದ್ಯಮಿ. ನೂರಾರು ಕೋಟಿ ವ್ಯವಹಾರ ಮಾಡೋ ಆ ಬಿಸ್ನೆಸ್ ಮ್ಯಾನ್ಗೆ ಕೋಟಿ ಕೋಟಿ ವಂಚನೆಯಾಗಿದೆ. ಬಿಲ್ಡಿಂಗ್ ಖರೀದಿಯ ನೆಪದಲ್ಲಿ ಮಹಾ ಮೋಸವೇ ಮಾಡಿ ಶೋಕಿ ಮಾಡ್ತಿದ್ದವರಿಗೆ ಇದೀಗ ಕಂಟಕ ಎದುರಾಗಿದೆ. ಅಷ್ಟಕ್ಕೂ ಉದ್ಯಮಿಗೆ ಆಗಿರುವ ವಂಚನೆ ಆದ್ರೂ ಏನು ಅಂತ ನೀವೇ ನೋಡಿ.
ಮನೆ ಮಾಲೀಕನಿಗೆ ಬರೋಬ್ಬರಿ ಹದಿನೇಳು ಕೋಟಿ ವಂಚನೆ. ನಕಲಿ ಚೆಕ್ ನೀಡಿ ಬಿಲ್ಡಿಂಗ್ ಪತ್ರ ಪಡೆದು ವಂಚನೆ. ಬೆಂಗಳೂರಿನಲ್ಲಿ ವಂಚಕರ ಹಾವಳಿ ದಿನೇ ದಿನೇ ಹೆಚ್ಚಾಗುತ್ತಿದೆ. ನಗರದ ಎಸ್ ತೇಜಸ್ವಿ ಮರಿಯಪ್ಪ ಎನ್ನುವವರು ತಮ್ಮ ವೈಯಕ್ತಿಕ ಕಾರಣಕ್ಕೆ ಮತ್ತು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಹೊಂದಿಸುವ ಸಲುವಾಗಿ ತಮ್ಮ ಬಿಲ್ಡಿಂಗ್ ಮಾರಾಟ ಮಾಡಲು ಮುಂದಾಗಿದ್ರು. ಈ ಸಮಯದಲ್ಲಿ ರಾಬಿನ್ ಫ್ರಾನ್ಸಿಸ್ ಎನ್ನುವವರ ಮೂಲಕ ಸ್ನೇಹ, ರಾಕೇಶ್, ರಜತ್, ವೆಂಕಟೇಶ್ ತನ್ನ ಬಿಲ್ಡಿಂಗ್ ಖರೀದಿ ಮಾಡೋದಾಗಿ ಹೇಳಿದ್ರು. ಆದರೆ ನಂಬಿಸಿ ಮೋಸ ಮಾಡಿದ್ದಾರೆ.
Her name is Sneha Rakesh, and she is with a company. She was with a company called Karmax, which does uh, some kind of uh, marketing or something, digital media. So uh, anyhow, she got into a sale deed with me and said that uh, that was required in order for her to get financing. So uh, through this middleman that I met uh, named Robin, uh, he did the due diligence on her company, and apparently the company is worth uh, almost two hundred, two hundred crores, and uh, they had receivables of more than one hundred, two hundred crores. And she showed me all those documents, so it looked believable. It looked like it was real.
Rakesh, Rajat ಎಂಬ ಆಸಾಮಿಗಳು ತಮಗೆ ರಾಜ್ಯದ ದೊಡ್ಡ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಗೊತ್ತು, ಅವರೊಂದಿಗೆ ನಮಗೆ ನಿರಂತರ ಸಂಪರ್ಕವಿದೆ ಅಂತ ಸದಾ ಬೊಗಳೆ ಬಿಟ್ಟಿದ್ದಾರೆ. ಇವರ ಬಣ್ಣ ಬಣ್ಣದ ಮಾತನ್ನು ನಂಬಿ ತೇಜಸ್ವಿ ತಮ್ಮ ಬಿಲ್ಡಿಂಗ್ ಅನ್ನು ಮಾರಾಟ ಮಾಡಿದ್ರಂತೆ. ಖರೀದಿ ಮಾಡುವಾಗ ಆರೋಪಿಗಳು ಹದಿನೇಳು ಪಾಯಿಂಟ್ ಐವತ್ತು ಕೋಟಿಯ ಚೆಕ್ ನೀಡಿದ್ರಂತೆ. ಆದರೆ ಚೆಕ್ ಅನ್ನು ಬ್ಯಾಂಕಿಗೆ ಹಾಕಿದಾಗ ಅಸಲಿ ಸತ್ಯ ಬಯಲಾಗಿದೆ. ಚೆಕ್ನಲ್ಲಿ ಹಾಕಿದ್ದ ಸಹಿ ನಕಲಿ ಆಗಿದೆ ಎಂದು ಗೊತ್ತಾಗಿದೆ. ತಕ್ಷಣ ಕಿಲಾಡಿ ಗ್ಯಾಂಗ್ಗೆ ಹಲವು ಬಾರಿ ಹಣ ಕೊಡುವಂತೆ ಕೇಳಿದ್ದಾರೆ. ಹಣ ಕೊಡದೆ ಸತಾಯಿಸಿದಾಗ ನನಗೆ ಮೋಸ ಆಗಿದೆ ಎಂದು ಮನಗಂಡು ಬನಶಂಕರಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ.
ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಚೀಟಿಂಗ್ ಕೇಸ್ ದಾಖಲಾಗಿದೆ. ತೇಜಸ್ವಿ ಮರಿಯಪ್ಪ ಅಂತ ಇವರು ಎನ್ ಆರ್ I ಇದ್ದಾರೆ, ಯು ಎಸ್ ಎದಲ್ಲಿ ವಾಸವಾಗಿರೋರು. ಇವರೊಂದು ದೂರನ್ನು ನೀಡಿದ್ದಾರೆ. ಅದರ ಸಾರಾಂಶ ಏನಂತಂದರೆ, ಇವರೊಂದು ಪ್ರಾಪರ್ಟಿಯನ್ನು ಸೇಲ್ ಮಾಡಿರ್ತಾರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸುಮಾರು ಹದಿನೇಳು ಕೋಟಿಗೆ. ಸ್ನೇಹ ರಾಕೇಶ್ ಮತ್ತು ರಜಿತ್ ವೆಂಕಟೇಶ್ ಅಂತ ಇವರು ಅಕ್ರಾಮೆಕ್ಸ್ ಅಂತ ಒಂದು ಕಂಪ್ನಿಯ ಡೈರೆಕ್ಟರ್ಗಳವರು. ಇವರು ಅದನ್ನು ಪ್ರಾಪರ್ಟಿ ಪರ್ಚೇಸ್ ಮಾಡಿರ್ತಾರೆ ಚೆಕ್ ಕೊಟ್ಟು. ಆದರೆ ಆ ಪ್ರಾ ಚೆಕ್ ಸಪ್ ಸಬ್ಸಿಕ್ವೆಂಟ್ಲಿ ಎನ್ಕ್ಯಾಶ್ ಆಗೋದಿಲ್ಲ, ಅದರಲ್ಲಿ ದುಡ್ಡು ಇರೋದಿಲ್ಲ. ಸೊ ಆ ಕುರಿತು ಅವರಿಗೆ ಮತ್ತೆ ಸಬ್ಸಿಕ್ವೆಂಟ್ಲಿ ಚೆಕ್ ಕೊಟ್ಟಾಗ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಚೆಕ್ ಕೊಟ್ಟಿರ್ತಾರೆ. ಇದು ಚೀಟ್ ಮಾಡಿದ್ದಾರೆ ಅಂತ ತಿಳ್ಕೊಂಡು ಅವರು ಒಂದು ದೂರನ್ನು ಕೊಟ್ಟಿದ್ದಾರೆ. ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಕರಣ ದಾಖಲಾಗಿದೆ ಮತ್ತು ತನಿಖೆ ನಡೀತಾ ಇದೆ. ಮುಂದಿನ ತನಿಖೆ ಪ್ರಗತಿಯನ್ನು ಮತ್ತೆ ತಿಳಿಸ್ತೀವಿ.
ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಆರೋಪಿಗಳಿಗೆ ನೋಟಿಸ್ ನೀಡಿ ಹೇಳಿಕೆ ದಾಖಲಿಸಲು ಪೊಲೀಸರು ಮುಂದಾಗಿದ್ದು, ಆರೋಪ ಸಾಬೀತಾದ್ರೆ ಆರೋಪಿಗಳಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯಾಗಲಿದೆ. Ajay Gowda, crime bureau, Guarantee News, Bengaluru.